ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Channabasavannasriganga ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತವನ್ನು ಕೋರ್ತಾ ಇವತ್ತಿನ ಸಂಚಿಕೆಯಲ್ಲಿ ನೆನೆಸಿರತಕ್ಕಂಥ ಕಾಳುಗಳು, ಮೊಳಕೆ ಕಾಳುಗಳು, ಇವುಗಳ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಯಾವುದೇ ಧಾನ್ಯಗಳಿರಲಿ, ಆ ಧಾನ್ಯಗಳು ನೆನೆಸಿ ಮೊಳಕೆ ಬಂತು ಅಂತ ಹೇಳಿದರೆ ಅದರಲ್ಲಿ ಜೀವ ವಿಕಾಸ ಆಗ್ತದೆ. ಒಂದು ಕಾಳಿನಲ್ಲಿ ವೃಕ್ಷ ಅಡಗಿದೆ. ಆ ವೃಕ್ಷ ಹೇಗೆ ವಿಕಾಸ ಆಗ್ತದೆ ಅಂತ ಹೇಳಿದರೆ, ಯಾವಾಗ ಆ ಕಾಳು ಅಂಕುರಿತವಾಗ್ತದೆ, ಪಂಚಮಹಾಭೂತಗಳ ಶಕ್ತಿಗೆ ಅದು ಒಳಗಾಗ್ತದೆ, ಅದು ವಿಕಾಸವಾಗಿ ಬೃಹತ್ತಾಗಿರ್ತಕ್ಕಂಥ ವೃಕ್ಷವಾಗಿ ಮೈ ತಳಿತದೆ. ಅದಕ್ಕೆ ಆ ಸೂಕ್ತವಾಗಿರ್ತಕ್ಕಂಥ ಶಕ್ತಿ, ನಮ್ಮಲ್ಲೂ ಕೂಡ ಆಧ್ಯಾತ್ಮಿಕ ಶಕ್ತಿ ಸೂಕ್ತವಾಗಿರ್ತದೆ. ಅದು ಯೋಗ, ಧ್ಯಾನ, ಪ್ರಾಣಾಯಾಮದ ಮೂಲಕ ಅದು ಕ್ರಿಯಾಶೀಲವಾಗುತ್ತೆ. ಅದೇ ರೀತಿಯಾಗಿ ಆ ಧಾನ್ಯದಲ್ಲಿ ಅಡಗಿರ್ತಕ್ಕಂಥ ಸೂಕ್ತವಾಗಿರ್ತಕ್ಕಂಥ ಶಕ್ತಿಗಳು, ಪೋಷಕ ಅಂಶಗಳು ವಿಕಸಿತ ರೂಪದಲ್ಲಿ ನಮಗೆ ಸಿಗಬೇಕಂದ್ರೆ ನೆನೆಸಿ ಸೇವನೆ ಮಾಡೋದು. ಯಾರು ನೆನೆಸಿರುವ ಮೊಳಕೆ ಕಾಳುಗಳ ಸೇವನೆಯನ್ನು ಹೆಚ್ಚಾಗಿ ಮಾಡ್ತಾರೆ ಅವರಿಗೆ ಪ್ರೋಟೀನ್ ಕೊರತೆ ಬರೋದಿಲ್ಲ. ಪ್ರೋಟೀನ್ ಶರೀರದಲ್ಲಿ ಸಮರ್ಪಕವಾಗಿದ್ದರೆ ಕೊಲೆಸ್ಟ್ರಾಲ್ ಹೆಚ್ಚಿಗೆ ಆಗೋದಿಲ್ಲ. ಈಗ ಬೊಜ್ಜು ಶರೀರದಲ್ಲಿ ಜಾಸ್ತಿ ಕ್ರಿಯೇಟ್ ಆಗ್ತಾ ಇರಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಒಬೆಸಿಟಿ ಜಾಸ್ತಿ ಆಗಲಿಕ್ಕೆ ಲೋ ಪ್ರೋಟೀನ್ ಡೈಟ್ ಅಂತ ಹೇಳ್ತಾರೆ. ಇದು ಪ್ರಧಾನ ಕಾರಣ ಅಂತ ಹೇಳ್ತಾರೆ. ಹಾಗೆಯೇ ವೇಟ್ ಕಮ್ಮಿ ಮಾಡ್ಕೊಳ್ಳಿಕ್ಕೆ ಪ್ರೋಟೀನ್ ರಿಚ್ ಫುಡ್ಗಳನ್ನು ತಿನ್ನಿ ಅಂತ ಹೇಳ್ತಾರೆ. ಹೀಗೆ ನೆನೆಸಿರ್ತಕ್ಕಂಥ ಕಾಳುಗಳನ್ನು ತಿನ್ನೋದ್ರಿಂದ ನಮ್ಮ ಬೊಜ್ಜು, ಒಬೆಸಿಟಿ ಸಮಸ್ಯೆ ನಿವಾರಣೆ ಆಗ್ತದೆ. ಹೃದಯದ ರಕ್ತನಾಳಗಳು ಸ್ವಚ್ಛ ಆಗ್ತವೆ, ಹಾರ್ಟಿಗೆ ತೊಂದರೆ ಬರೋದಿಲ್ಲ, ಕಿಡ್ನಿ ಕ್ರಿಯಾಶೀಲವಾಗ್ತದೆ, ಹಾಗೆಯೇ ಮಲಬದ್ಧತೆ ಸಮಸ್ಯೆ ದೂರ ಆಗುತ್ತೆ. ಇದರ ಸೇವನೆ ಮಾಡೋದ್ರಿಂದ ಇದರಲ್ಲಿ ಫೈಬರ್ನ ಅಂಶ ಇನ್ಕ್ರೀಸ್ ಆಗುತ್ತೆ ಮೊಳಕೆ ಬಂದಾಗ. ಅದಕ್ಕಾಗಿ ಮಲಬದ್ಧತೆ ಈ ಸಮಸ್ಯೆಯನ್ನು ಗುಣ ಮಾಡಲಿಕ್ಕೆ ಮೊಳಕೆ ಕಾಳುಗಳು ಉಪಯೋಗ ಆಗ್ತವೆ. ಹಾಗೆಯೇ ಇದರಿಂದಾಗಿ ಕೂದಲು ಉದುರ್ತಕ್ಕಂಥ ಸಮಸ್ಯೆ ಕಡಿಮೆ ಆಗ್ತದೆ. ಯಾಕಂದರೆ ಕೂದಲಿಗೆ ಬೇಕಾಗಿರುವ ಸೂಕ್ಷ್ಮ ಪೋಷಕ ತತ್ವಗಳು, ಪ್ರೋಟೀನ್ ಅಂಶ ಇದರಲ್ಲಿರೋದ್ರಿಂದ ಕೂದಲು ಚೆನ್ನಾಗಿ ಬೆಳವಣಿಗೆ ಆಗ್ತವೆ. ಇನ್ನು ಕಣ್ಣಿನ ಆರೋಗ್ಯಕ್ಕೂ ಕೂಡ ಬಹಳ ಒಳ್ಳೆಯದು. ಕಣ್ಣಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಜೀವಸತ್ವಗಳು ಕೂಡ ಮೊಳಕೆ ಬಂದಿರೋ ಕಾಳಿನಲ್ಲಿ ಹೆಚ್ಚಾಗಿ ನಮಗೆ ಸಿಗೋದ್ರಿಂದ ಆ ಒಂದು ಅಂಶಗಳು, ಅದರಲ್ಲಿರ್ತಕ್ಕಂಥ ಅಂಶಗಳು ಕಣ್ಣಿನ ಆರೈಕೆಯನ್ನು, ಕಣ್ಣಿನ ಒಂದು ಪೋಷಣೆಯನ್ನು ಮಾಡೋದ್ರಲ್ಲಿ ಒಳ್ಳೆಯ ಪಾತ್ರವನ್ನು ವಹಿಸ್ತವೆ. ಕಣ್ಣಿಗೆ ಸಮಸ್ಯೆ ಬರಬಾರ್ದು ಅಂದರೆ ಮೊಳಕೆ ಕಾಳುಗಳು ಸೇವನೆ ಮಾಡೋದು ಅತ್ಯಗತ್ಯ. ಇದರಿಂದ ಚರ್ಮವೂ ಕೂಡ ಚೆನ್ನಾಗಿ ಕ್ರಿಯಾಶೀಲವಾಗಿರ್ತದೆ. ಹೀಗೆ ಇಷ್ಟೆಲ್ಲ ಪೂರಕವಾಗಿರ್ತಕ್ಕಂಥದ್ದು. ಅದನ್ನು ಒಣ ತಿನ್ನೋದಕ್ಕಿಂತ ನೆನೆಸಿ ತಿಂದರೆ ನಾವು ಇಷ್ಟೇ ಇಷ್ಟು ಒಂದು ಬೊಗಸೆ ಕಾಳಲ್ಲಿ ಮನೆ ಜನ ಎಲ್ಲ ಸೇವನೆ ಮಾಡ್ಬೋದು. ಯಾಕಂದರೆ ಇಷ್ಟಿರ್ತಕ್ಕಂಥ ಒಂದು ಬೊಗಸೆ ಇರ್ತಕ್ಕಂಥ ಮೊಳಕೆ ಕಾಳುಗಳು ಮೊಳಕೆ ಬಂದಾಗ ಇಷ್ಟಾಗ್ತದೆ. ಅಂದರೆ ಸ್ವಲ್ಪ ಧಾನ್ಯಗಳನ್ನು ಹೆಚ್ಚು ನಾವು ವಿಕಾಸ ಮಾಡ್ದಂಗಾಯಿತು. ಒಬ್ಬರು ತಿನ್ನೋದನ್ನು ನಾಲ್ಕು ಜನ ತಿನ್ನಲಿಕ್ಕೆ ಅದು ಉಪಯೋಗ ಆಗ್ತದೆ. ಹಾಗೆ ತಿನ್ನಲಿಕ್ಕೂ ಕೂಡ ಕ್ವಾಂಟಿಟಿನೂ ಕೂಡ ಜಾಸ್ತಿ ಆಗ್ತದೆ, ಕ್ವಾಲಿಟಿನೂ ಕೂಡ ಜಾಸ್ತಿ ಆಗ್ತದೆ. ಅಂಥ ಒಂದು ನೀವು ಕ್ರಿಯಾಶೀಲವಾಗಿರ್ತಕ್ಕಂಥ ಜೀವನ ಪದ್ಧತಿ ನಡೆಸೋದ್ರಿಂದ ನಿಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ನೀವೇನು ಮಾಡಬೇಕಂದ್ರೆ ಯಾವುದೇ ಪಲ್ಯ ಮಾಡಿರಿ, ಯಾವುದೇ ಕಾಳುಗಳ ಪಲ್ಯ ಮಾಡಿ ಮೊಳಕೆ ಬರೆಸ್ಬಿಟ್ಟೇ ಮಾಡೋದ್ರಿಂದ ಒಳ್ಳೆಯದು. ಕೆಲವು ಜನರಿಗೆ ಹಸಿದಾಗಿ ತಿಂದರೆ ಏನಾಗ್ತದೆ, ಈ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆ ಹೆಚ್ಚಾಗ್ತದೆ ಕೆಲವೊಬ್ಬರಿಗೆ. ಅವರು ಅದನ್ನು ಕುದಿಸಿ ತಿನ್ನಬಹುದು ಮೊಳಕೆ ಬರೆಸಿ. ಇನ್ನು ಇದಾದಮೇಲೆ ಅದನ್ನು ಕೋಸಂಬರಿ ರೂಪದಲ್ಲಿ ಸೇವನೆ ಮಾಡೋದ್ರಿಂದನೂ ಕೂಡ, ಮೊಳಕೆ ಕಾಳುಗಳ ಕೋಸಂಬರಿ ಮಾಡ್ತಾರೆ ತರಕಾರಿ ಹಾಕಿ, ಅದರಿಂದನೂ ಕೂಡ ನಮ್ಮ ಶರೀರದಲ್ಲಿ ರಕ್ತಹೀನತೆ ಕೊರತೆ ಸಮಸ್ಯೆ ಆಗಿರ್ಬೋದು, ರಕ್ತದ ಶುದ್ಧೀಕರಣ ಆಗಿರ್ಬೋದು, ಇವೆಲ್ಲ ಸಂಭವಿಸ್ತವೆ. ಹಿಂದೆ ಪಚಡಿ ಕೋಸಂಬರಿ ಅಂತ ಮಾಡ್ತಾರೆ. ಈಗ ಫಾಸ್ಟ್ ಫುಡ್ ಜಂಕ್ ಫುಡ್ ದುನಿಯಾದಲ್ಲಿ ಇದನ್ನೆಲ್ಲ ಮರ್ತೋಗ್ಬಿಟ್ಟಿದೆ. ಅದಕ್ಕೆ ಮೊಳಕೆ ಬಳಸ್ ಬರೆಸಿರುವ ಕಾಳಿನಿಂದ ಕ್ಯಾಲ್ಸಿಯಂ ಕೊರತೆ ನಮಗೆ ಕಮ್ಮಿ ಆಗುತ್ತೆ, ಕ್ಯಾಲ್ಸಿಯಂ ಸ್ಟ್ರಾಂಗ್ ಆಗ್ತದೆ. ನಮ್ಮ ಶರೀರದಲ್ಲಿ ಕ್ಯಾಲ್ಸಿಯಂ ಸ್ಟ್ರೆಂತ್ ಚೆನ್ನಾಗಿತ್ತು ಅಂತೇಳಿದರೆ ಸಂಧಿವಾತ ಆಮವಾತ ಬರೋದಿಲ್ಲ. ಬೋನ್ ಡೆನ್ಸಿಟಿ ಕಮ್ಮಿ ಆದರೆ ತುಂಬ ತೊಂದರೆ ಆಗ್ತದೆ. ಅದಕ್ಕೆ ಈ ಸಮಸ್ಯೆಗೆ ನೀವು ಈ ಒಂದು ಮೊಳಕೆ ಕಾಳುಗಳ ಸೇವನೆಯನ್ನು ಮಾಡ್ಬೋದು. ಇನ್ನು ಯಾರು ಸೇವನೆ ಮಾಡಬಾರ್ದು ಮೊಳಕೆ ಕಾಳು ಅಂದರೆ, ನಾ ಹೇಳಿರೋ ಪ್ರಕಾರ ವಿಪರೀತ ಗ್ಯಾಸ್ಟ್ರಿಕ್ ಇರೋರು, ಆಮೇಲೆ ಕಿಡ್ನಿ ಸಮಸ್ಯೆಗೆ ಒಳಗಾದವರು, ಪ್ರೋಟೀನ್ ಲೀಕ್ ಆಗ್ತಾ ಇರ್ತದೆ ಅಂಥವರು ಕೂಡ ಈ ಮೊಳಕೆ ಕಾಳುಗಳನ್ನು ಸೇವನೆ ಮಾಡೋಂಗಿಲ್ಲ. ಉಳಿದಂತೆ ತಾವೆಲ್ಲರೂ ಈ ಮೊಳಕೆ ಕಾಳುಗಳನ್ನು ಸೇವನೆ ಮಾಡ್ಬೋದು. ಸಂಧಿವಾತ ಆಮವಾತದ ಸಮಸ್ಯೆ ಇರ್ತಕ್ಕಂಥವ್ರು ಕೂಡ ಈ ಮೊಳಕೆ ಕಾಳುಗಳನ್ನು ಸೇವನೆ ಮಾಡಲಿಕ್ಕೆ ಆಗಲ್ಲ. ಹೀಗೆ ಇವರನ್ನು ಹೊರತುಪಡಿಸಿದರೆ ಮೊಳಕೆ ಕಾಳುಗಳ ಸೇವನೆ ಎಲ್ಲರಿಗೂ ಅಮೃತ ಸಮಾನ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ, ಜೊತೆಗೆ ನಮ್ಮ ಚಾನಲ್ನ ತಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡಿದರೆ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ಭಕ್ತಿಯ ಶರಣಾರ್ಥಿ.